ನಮಸ್ತೆ, Good Food Land ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನೋಡಿ, ನಾನು ಅಫ್ಘಾನ್ ಬೊಲಾನಿ ಅಂತ ಒಂದು ಪರೋಟ ಮಾಡ್ತಾರೆ. ನಾನು ನನ್ನದೇ ಶೈಲಿಯಲ್ಲಿ ಅದನ್ನು ಮಾಡಿದ್ದೇನೆ. ಇದು ತುಂಬ ರುಚಿಯಾಗ್ತದೆ. ಆಲೂ ಪರೋಟಗಿಂತ ಸಹ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿದೆ. ಮತ್ತು ಇದರೊಟ್ಟಿಗೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನದ್ದು ಚಟ್ನಿ ಮಾಡಿದ್ದೇನೆ, green chutney. ಇದು ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಹಾಗಾದರೆ ನೋಡುವ ಹೇಗೆ ಮಾಡುವುದೆಂದು, ಏನೇನು ಸಾಮಗ್ರಿ ಬೇಕೆಂದು. ನಾನಿಲ್ಲಿ ಗೋಧಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಾಕಿದ್ದೇನೆ. ಇದು ಹೆಚ್ಚಾಗಿ ಮೈದಾದಲ್ಲಿ ಮಾಡೋದವರು, ನಾನು ಮಾತ್ರ ಇದಕ್ಕೆ ಗೋಧಿ ಹಿಟ್ಟು ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡುವ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಆಗಲಿ. ನಂತರ ಇದಕ್ಕೆ ನಾನೊಂದು 2 ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಒಮ್ಮೆ ಎಲ್ಲ ಹಿಟ್ಟಿಗೆ ಸರಿಯಾಗಿ ಹೊಂದಿಕೊಳ್ಳುವಂತೆ ಮಿಕ್ಸ್ ಮಾಡುವ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಅಂಟು ಮಾಡಿದ ಹಾಗೆ ಮಾಡಿದ್ರಾಯಿತು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಮಾಡುವ. ನೋಡಿ, ಚೆನ್ನಾಗಿ ನಾದಿದರೆ ರೋಟಿ ಒಳ್ಳೆಯದಾಗ್ತದೆ. ಮತ್ತೊಂದು ಸ್ವಲ್ಪ ಹೊತ್ತು ಯಾವಾಗಲೂ ಚಪಾತಿಗೆ ಅಂಟು ಮಾಡಿದರೆ ಒಂದು ಅರ್ಧ ಗಂಟೆ ಆದರೂ ಇಟ್ಟರೆ ನಾರು ನಾರಾಗೋದಿಲ್ಲ ಚಪಾತಿ. ನೋಡಿ, ಇದೊಂದು 20 ನಿಮಿಷ ಅಥವಾ ಕಾಲು ಗಂಟೆ ಆದರೂ ಇಡಲೇಬೇಕು. ಕಾಯಿ ಮೆಣಸು ಒಂದು, ಶುಂಠಿ ಒಂದು ತುಂಡು, ಒಂದು 3-4 ಬೆಳ್ಳುಳ್ಳಿ ಹಾಕಿ ಅದನ್ನು ಕ್ರಷ್ ಮಾಡಿ ಇಟ್ಟಿದ್ದೇನೆ ಜಜ್ಜಿ. ನೋಡಿ, ಇದರಲ್ಲಿ ಒಂದು 4 ಆಲೂಗಡ್ಡೆಯನ್ನು ಬೇಯಿಸಿ ಮ್ಯಾಶ್ ಮಾಡಿ ಇಟ್ಟಿದ್ದೇನೆ. ನೋಡಿ, ಅದು ತೋರಿಸೋದು ಮರೆತೆ ನಾನು ಮ್ಯಾಶ್ ಮಾಡುವಾಗ. ಒಂದು ಈರುಳ್ಳಿ ಸಣ್ಣಗೆ ಕಟ್ ಮಾಡಿದ್ದೇನೆ. ಮತ್ತೊಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಹಿಡಿಯಷ್ಟು ಪುದೀನ ಸೊಪ್ಪು, ಇದನ್ನೆಲ್ಲ ಸಣ್ಣಗೆ ಹಚ್ಚಿ ಹಾಕಿದ್ದೇನೆ. ಇದಕ್ಕೊಂದು ಚಾಟ್ ಮಸಾಲ ಒಂದು ಅರ್ಧ ಚಮಚ ಹಾಕಿದರೆ ಒಳ್ಳೆಯದಾಗ್ತದೆ. ಬೇರೆ ಯಾವುದೇ ಹೆಚ್ಚು ಮಸಾಲೆ ಇಲ್ಲ ಇದಕ್ಕೆ. ಈಗ ನೋಡಿ, ಇದಕ್ಕೆ ನಾನೊಂದು ದೊಡ್ಡ ಚಮಚದಷ್ಟು ಬಟರ್ ತಗೊಂಡಿದ್ದೇನೆ ನಾನು. ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಅಥವಾ ಒಂದು 2-3 ಟೇಬಲ್ ಸ್ಪೂನ್ನಷ್ಟು ಬೆಳ್ಳುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ. ಮತ್ತು ಒಂದು ಚಮಚದಷ್ಟು ಬಿಳಿ ಎಳ್ಳು, ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಹುರಿದ್ರೆ ಸಾಕು. ಇದು ಕಪ್ಪಾಗೋದೆಲ್ಲ ಬೇಡ ಬಟರಲ್ಲಿ. ಇದುವೇ ಈ ಪರೋಟಕ್ಕೆ ಒಳ್ಳೆ ಟೇಸ್ಟ್ ಕೊಡ್ತದೆ. ಇದನ್ನು ಈಗ ನಾವು ಮಾಡಿಟ್ಟ ಆಲೂ ಮಿಕ್ಸರ್ ಇದೆ ನೋಡಿ, ಆಲೂಗಡ್ಡೆದು, ಅದಕ್ಕೆ ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡುವ ಇದನ್ನು ಹಾಕಿ.
ಇದೇ ಇದಕ್ಕೆ ಒಳ್ಳೆ ರುಚಿ ಕೊಡುವುದು. ನೋಡಿ, ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದು ಸಣ್ಣ ಟೊಮೆಟೊ ಸಣ್ಣಾಗಿ ಕಟ್ ಮಾಡಿ ಹಾಕಿದ್ದೇನೆ ಇದಕ್ಕೆ ನಾನು. ಇದು ನೋಡಿ ಕೊತ್ತಂಬರಿ ಸೊಪ್ಪಿನ ದಂಟು ಒಂದು ಕೈ ತುಂಬ ಇದೆ ಇದರಲ್ಲಿ. ಮತ್ತು ಸ್ವಲ್ಪ ಉಪ್ಪು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು ತುಂಬ ಹಾಕಿದ್ದೇನೆ, ಮತ್ತು ಪುದೀನ ಒಂದು ಹಿಡಿಯಷ್ಟು. ಇದಕ್ಕೆ ಒಂದು ಅರ್ಧ ಕಪ್ಪಿನಷ್ಟು ಅಥವಾ ಒಂದು ಹಿಡಿಯಷ್ಟು ತೆಂಗಿನ ತುರಿ, ಖಾರಕ್ಕೆ ಬೇಕಾದಷ್ಟು ಕಾಯಿ ಮೆಣಸು ಹಾಕುವ. ನಾನು ಒಂದೇ ಹಾಕ್ತೇನೆ. 3-4 ಬೆಳ್ಳುಳ್ಳಿ. ಇದನ್ನು ನುಣ್ಣಗೆ ರುಬ್ಬುವ, ಸ್ವಲ್ಪ ನೀರು ಹಾಕಿ. ಈಗ ನೋಡಿ ಚಪಾತಿ ಅಂಟು ರೆಡಿಯಾಗಿದೆ. ಒಂದೆರಡು ನಿಮಿಷ ಇದನ್ನು ಹೀಗೆ ನಾದಿ ನಾದಿ ತೆಗಿತೇನೆ ನಾನು. ಮತ್ತು ಉಂಡೆ ಮಾಡುವ. ಬೇಕಾದ ಸೈಜ್ಗೆ ನೀವು ಉಂಡೆ ಮಾಡಿಟ್ಟು ಚಪಾತಿ ಹಾಗೆಯೇ ಲಟ್ಟಿಸಿದರೆ ಆಯಿತು. ಚಪಾತಿ ಹೇಗೆ ನಾವು ಲಟ್ಟಿಸ್ತೇವೆ ನೋಡಿ, ಹಾಗೆಯೇ ಲಟ್ಟಿಸಿದರೆ ಆಯಿತು. ಇದು ಸ್ವಲ್ಪ ತೆಳು ಮಾಡುವ. ಇದನ್ನು ಫಿಲ್ಲಿಂಗ್ ಮಾಡಿ ಫೋಲ್ಡ್ ಮಾಡುವಾಗ ಸ್ವಲ್ಪ ದಪ್ಪ ಆಗ್ತದೆ, ಅದಕ್ಕೋಸ್ಕರ ನೋಡಿ ನಾನು ತೆಳುವಾಗಿ ಲಟ್ಟಿಸ್ತಾ ಇದ್ದೇನೆ ಚಪಾತಿಯನ್ನು. ನೋಡಿ, ತೆಳುವಾದ ರೋಟಿ ರೆಡಿ ಆಯಿತು. ಈಗ ನಾವು ಮಾಡಿಟ್ಟ ಆಲೂಗಡ್ಡೆಯ ಮಿಶ್ರಣ ಉಂಟು ನೋಡಿ, ಅದನ್ನೀಗ ಇದಕ್ಕೆ ತೆಳುವಾಗಿ ಹಚ್ಚುವ. ತುಂಬ ದಪ್ಪ ಸಹ ಬೇಡ, ನಡುವೆ ಮಾತ್ರ ಸ್ಪ್ರೆಡ್ ಮಾಡುವ ಇದನ್ನು ನಾವು, ಯಾಕಂದರೆ ಇದನ್ನು ಫೋಲ್ಡ್ ಮಾಡಲಿಕ್ಕಿದೆ, ಅದಕ್ಕೋಸ್ಕರ. ನೋಡಿ, ತ್ರಿಕೋಣಾಕಾರದಲ್ಲಿ ಇದನ್ನು ಫೋಲ್ಡ್ ಮಾಡುವ. ನಾನು ನೋಡಿ ಹೀಗೆ ಫೋಲ್ಡ್ ಮಾಡ್ತಾ ಇದ್ದೇನೆ. ಕಾವಲಿ ಬಿಸಿಯಾಗಿದೆ. ಈಗ ನಾನು ಹಾಕ್ತಾ ಇದ್ದೇನೆ ನೋಡಿ. ಒಂದು ಕಡೆ ಬೆಂದ ಕೂಡಲೇ ತಿರುಗಿಸಿ ಹಾಕಿ. ಇದಕ್ಕೆ ನಾನು ತುಪ್ಪ ಹಾಕ್ತಾ ಇದ್ದೇನೆ. ಸೈಡಲ್ಲಿ ಸಹ ತುಪ್ಪ ಹಾಕಿದರೆ ಸುತ್ತು ಅದರ ಬದಿ ಚೆನ್ನಾಗಿ ಬೇಯ್ತದೆ, ಅದಕ್ಕೋಸ್ಕರ ಸೈಡಲ್ಲಿ ಸಹ ಹಾಕಿದೆ ನಾನು ಕಾವಲಿಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ತಿನ್ನಲಿಕ್ಕೆ ತುಂಬ ರುಚಿಯಾಗ್ತದೆ. ಒಳಗಿನ ಮಸಾಲೆ ಇದು ರುಚಿಯೇ ಬೇರೆ ಇದರದ್ದು. ಆಲೂ ಪರೋಟ ನಾವು ಯಾವಾಗಲೂ ಮಾಡ್ತೇವೆ ನೋಡಿ, ಇದನ್ನು ಒಮ್ಮೆ ಮಾಡಿ ನೋಡಿ. ಇದಕ್ಕೆ ನಾವು ಮಾಡಿದ green chutney ತುಂಬ ಒಳ್ಳೆಯದಾಗ್ತದೆ. ಪುದೀನ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ರುಚಿಯಲ್ಲಿ.
ನೋಡಿ, ಪರೋಟ ರೆಡಿಯಾಗಿದೆ ಈಗ. ನೋಡಿ, ಇನ್ನೊಂದು ರೋಟಿಯನ್ನು ಮಾಡ್ತಾ ಇದ್ದೇನೆ. ದೊಡ್ಡದಾಗಿ ತೆಳುವಾಗಿ ಲಟ್ಟಿಸಬೇಕಿದನ್ನು. ಮತ್ತು ಅದೇ ರೀತಿ ಮಾಡಿಟ್ಟ ಆಲೂಗಡ್ಡೆಯ ಮಿಶ್ರಣ ಹಾಕಿದ್ರಾಯಿತು. ಇದು ಒಂದು ರೀತಿ ಸುಲಭವೇ. ಪರೋಟ ಆಲೂಗಡ್ಡೆದು ಮಾಡಲಿಕ್ಕೆ ಗೊತ್ತಾಗದೆ ಅಂದರೆ ಮಾಡಿದರೆ ಹೊರಗೆಲ್ಲ ಸೈಡಲ್ಲಿ ಬರ್ತದೆ ನಾವು ಅದು ರೋಲ್ ಮಾಡುವಾಗ. ಇದು ಹೀಗೆ ಮಾಡಿದರೆ ಏನು ಹೊರಗೆ ಬರುವುದಿಲ್ಲ, ತಿನ್ನಲಿಕ್ಕೂ ಮತ್ತು ತುಂಬ ರುಚಿಯಾಗ್ತದೆ ಇದು. ನೀವು ಒಮ್ಮೆ ಮಾಡಿ ನೋಡಿ, ಹೇಗೆ ಬಂದಿದೆ ಎಂದು ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೋಡಿ ವೀಕ್ಷಕರೇ, ನಮ್ಮ ಆಲೂಗಡ್ಡೆದು ಸ್ಪೆಷಲ್ ಪರೋಟ ರೆಡಿಯಾಗಿದೆ. ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಇನ್ನೊಂದು ಪರೋಟ ಕೂಡ ರೆಡಿ ಆಯಿತು. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಮಾಡಿದ ಚಟ್ನಿಯೊಂದಿಗೆ ಈ ಪರೋಟ ತಿನ್ನಲು ರೆಡಿಯಾಗಿದೆ. ನಾಳೆ ಮತ್ತೊಂದು ಹೊಸ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ಹೀಗೆ ನಾನು ಮಾಡಿದ ರೆಸಿಪಿ ಹೊಸ ಹೊಸ ಅಡುಗೆಯನ್ನು ನೋಡ್ತಾ ಇರಿ. ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ. Thankyou for watching.